ದೂರದ ಗ್ರಾಮದಲ್ಲಿ ಜಂಬಣ್ಣ ಎಂಬ ರೈತನಿದ್ದ. ಅವನಿಗೆ ಒಂದು ಪ್ರಿಯವಾದ ಕತ್ತೆಯೂ ಇತ್ತು. ಆ ಕತ್ತೆಯು ಪ್ರಾಮಾಣಿಕವಾಗಿಯೂ ಶ್ರಮಿಸುತ್ತಿತ್ತು. ಆದರೆ ಜಂಬಣ್ಣನಿಗೆ ಮಾತ್ರ ಕತ್ತೆಯ ಮೇಲೆ ಹೆಚ್ಚೇನೂ ವಿಶ್ವಾಸವಿರಲಿಲ್ಲ. ಈ ಕತ್ತೆಗೆ ನಿನ್ನ ಕೆಲಸಕ್ಕೆ ಬೇಕಾದಷ್ಟು ಬಲವಿಲ್ಲ ಎಂದು ಅನೇಕರು ಹೇಳುತ್ತಿದ್ದಾಗ ಅವನು ಕೂಡ ಕೆಲವೊಮ್ಮೆ ಹಾಗೆಂದುಕೊಳ್ಳುತ್ತಿದ್ದ. ದಿನವೂ ಬೆಳಗ್ಗೆ ಜಂಬಣ್ಣ ಕತ್ತೆಯನ್ನು ಬಳಸಿ ತನ್ನ ಹೊಲಗಳಿಗೆ ನೀರು, ಆಹಾರ ಅಥವಾ ಕಡ್ಡಿಗಳನ್ನು ಸಾಗಿಸುತ್ತಿದ್ದ. ಕತ್ತೆಗೆ ಯಾವಾಗಲೂ ಕಠಿಣ ಶ್ರಮ ಮಾಡುತ್ತಿತ್ತು. ಆದರೆ ಜಂಬಣ್ಣನಿಗೆ ಮಾತ್ರ ಅದು ಸಾಕು ಅಂತ ಅನ್ನಿಸಲೇ ಇಲ್ಲ. ಒಂದು ದಿನ ಜಂಬಣ್ಣ ಮತ್ತೊಂದು ಕತ್ತೆಯನ್ನು ಕೊಳ್ಳಬೇಕೆಂದು ತೀರ್ಮಾನಿಸಿದನು. ಆ ದಿನ ಜಂಬಣ್ಣ ತನ್ನ ಕತ್ತೆಯನ್ನು ಜೊತೆ ಹತ್ತಿರದ ಕಾಡಿನ ದಾರಿ ಹಿಡಿದುಕೊಂಡು ಹೋಗಿದ್ದ. ದಾರಿ ಹತ್ತಿರದ ಗುಡ್ಡದ ಮೇಲೆ ಹೋಗುತ್ತಿದ್ದಾಗ ಜಂಬಣ್ಣನ ಹಸಿವಿನಿಂದಾಗಿ ಆತ ಹೊಲದ ಕೆಲಸವನ್ನು ತಡೆದು ದಾರಿಯ ಪಕ್ಕದ ಬಂಡೆಯ ಮೇಲೆ ಕೂರಲು ಮುಂದಾದ. ಆಗ ಅಜಾಗರೂಕತೆಯಿಂದ ಜಂಬಣ್ಣ ಕತ್ತೆಯ ಸಹಾಯದಿಂದ ಹೊಲದಲ್ಲಿ ಬಿದ್ದಿದ್ದ ಬೂದಿ ತುಂಬಿದ ಬಾಳೆಹಣ್ಣುಗಳನ್ನು ತೆಗೆದು ಎಸೆಯಲು ಮುಂದಾದ. ಆದರೆ ಅದು ಎಸೆದಂತೆ ಆ ಬಾಣಲೆ ಹುಳುಕು ಬಿದ್ದಿತು. ಬೆದರಿದ ಕತ್ತೆಗೆ ಏನೂ ಆಗದೆ ತಕ್ಷಣ ಎದ್ದಿತು ಮತ್ತು ತನ್ನ ಮುನ್ನಡೆಯ ಮೇಲೆ ನಿಂತಿತು. ಈ ಘಟನೆಯ ನಂತರ ಜಂಬಣ್ಣನಿಗೆ ಕತ್ತೆಯ ಶ್ರದ್ಧಾ, ಶಕ್ತಿ ಮತ್ತು ಸಹನೆಯ ಕುರಿತು ಅರಿವಾಯಿತು. ಈ ಕತ್ತೆ ನನಗೆ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ, ಇದರ ಶ್ರಮವನ್ನು ನಾನು ಅರ್ಥ ಮಾಡಿಕೊಂಡಿಲ್ಲ ಎಂದು ಜಂಬಣ್ಣ ಯೋಚಿಸಿದ. ಈ ಕಥೆಯ ನೀತಿ: ನಮ್ಮ ಸುತ್ತಮುತ್ತ ಇರುವವರ ಶ್ರಮ ಮತ್ತು ಪ್ರಾಮಾಣಿಕತೆಯನ್ನು ಸಮಯದಲ್ಲಿ ಅರ್ಥ ಮಾಡಿಕೊಂಡು ಅವರನ್ನು ನಿಭಾಯಿಸಬೇಕು.